ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೃಷ್ಣನ ಮಹಿಮೆಯನ್ನು ವಿವರಿಸಿ ಹೇಳಬೇಕೆಂದು ಧರ್ಮರಾಜನು ಕೇಳಲು, ಭೀಷ್ಮನು ಆತನೇ ವಿಷ್ಣುರೂಪಿ ಎಂಬುದನ್ನು ಅವನ ಜಗತ್ಸೃಷ್ಟಿ ಮೊದಲಾದ ಕಾರ್ಯಗಳನ್ನು ಕ್ರಮವಾಗಿ ವಿವರಿಸಿದುದು ಎಂಬ 43ನೇ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮನು ಹೇಳಿದ ಮಾತುಗಳನ್ನು ಕೇಳಿ ಧರ್ಮರಾಜನು ಕೃಷ್ಣನ ಮಹಿಮೆಯನ್ನು ಅಲ್ಲಿದ್ದವರೆಲ್ಲರಿಗೂ ತಿಳಿಸಬೇಕೆಂಬ ಕುತೂಹಲದಿಂದ ಭೀಷ್ಮನನ್ನು ಕುರಿತು, ಓ ಪಿತಾಮಹ, ಭಗವಂತನು ಆದಿಪುರುಷನು ಆದ ಶ್ರೀಕೃಷ್ಣನ ಲೀಲೆಗಳನ್ನು ವಿವರವಾಗಿ ಕೇಳಬೇಕೆಂದಿರುವೆನು. ಕೃಷ್ಣನ ಅವತಾರಗಳು, ಅವನ ಕಾರ್ಯಕ್ರಮಗಳು, ಶ್ರೀಕೃಷ್ಣನಲ್ಲಿ ಪ್ರಕೃತಿಯು ಅಡಗಿರುವ ರೀತಿ ಇವನ್ನೆಲ್ಲ ನನಗೆ ಹೇಳಬೇಕು ಎಂದನು. ಅದಕ್ಕೆ ಆ ಭೀಷ್ಮನು ಆ ರಾಜಸಭೆಯಲ್ಲಿ ದೇವೇಂದ್ರನಂತೆ ಪ್ರಕಾಶಿಸುತ್ತಿದ್ದ ಕೃಷ್ಣನ ಸಮಕ್ಷಮದಲ್ಲಿಯೇ ಅವನ ದೇವ ಮಾನುಷ ಲೀಲೆಗಳನ್ನೆಲ್ಲ ಧರ್ಮರಾಜನಿಗೆ ವಿಶದವಾಗಿ ಹೇಳಲಾರಂಭಿಸಿ, ಸಭೆಯಲ್ಲಿ ನೆರೆದಿದ್ದ ಎಲ್ಲ ರಾಜರು ಕೇಳುತ್ತಿರುವ ಹಾಗೆ ಅಲ್ಲಿದ್ದ ಶಿಶುಪಾಲನನ್ನು ಹೆಸರು ಹಿಡಿದು ಕರೆಯುತ್ತಾ ಹೀಗೆಂದು ಹೇಳುವನು. ರಾಜ ಯುಧಿಷ್ಠಿರ, ಸರ್ವೇಶ್ವರನ ಸರ್ವ ಕಾರ್ಯಗತಿಯು ಎಂತಹವರಿಗೂ ದುರವಗಾಹವಾದುದು. ಅಂತಹ ಪರಮಪುರುಷನು ಹಿಂದೆ ನಡೆಸಿದ ಮತ್ತು ಈಗ ನಡೆಸುತ್ತಿರುವ ಲೀಲೆಗಳನ್ನೆಲ್ಲ ತಿಳಿಸುವೆನು ಕೇಳು. ಎಂಥವರಿಗೂ ಅಗೋಚರನಾದ ಈತನು ಈಗ ನಮ್ಮ ಕಣ್ಣ ಮುಂದೆ ಕೃಷ್ಣ ರೂಪದಿಂದ ಮನುಷ್ಯನಾಗಿ ಗೋಚರಿಸುತ್ತಿರುವನು. ಈತನು ತನ್ನಲ್ಲಿ ತಾನೇ ನೆಲೆಗೊಂಡವನು. ಬ್ರಹ್ಮದೇವನ ಪಿತನು, ಅಚಲನು, ಅಪ್ರಮೇಯನು, ನಿತ್ಯನು, ಸಹಸ್ರ ಶೀರ್ಷನು, ಸಹಸ್ರಮುಖನು, ಸಹಸ್ರಪಾದನು, ಸಹಸ್ರ ಬಾಹುವುಳ್ಳವನು, ಸಹಸ್ರನಾಮನು, ಸಹಸ್ರ ಕಿರೀಟನು, ಸರ್ವವ್ಯಾಪಿ, ಸರ್ವಜ್ಞನು, ವಿಶ್ವರೂಪನು, ದೇವದೇವನು, ಅನೇಕ ವರ್ಣನು, ದೇವತೆಗಳಿಗೆಲ್ಲ ಆದಿಪುರುಷನೆನಿಸಿದ ಆ ಭಗವಂತನಾದ ಶ್ರೀಮನ್ನಾರಾಯಣನು ಸೃಷ್ಟಿಗೆ ಮೊದಲು ಪ್ರಕೃತಿ ಎಲ್ಲವನ್ನೂ ತನ್ನಲ್ಲಿಯೇ ಅಡಗಿಸಿಟ್ಟುಕೊಂಡಿದ್ದನು. ಆ ನಾರಾಯಣನು ಮೊದಲು ಜಲವನ್ನು ಸೃಷ್ಟಿಸಿದನು. ಆಮೇಲೆ ಅದೇ ಜಲ ಅಂದರೆ ಸಮುದ್ರದಲ್ಲಿ ಚತುರ್ಮುಖ ಬ್ರಹ್ಮನನ್ನು ಸೃಷ್ಟಿಸಿದನು. ಆ ಬ್ರಹ್ಮದೇವನು ಇತರ ಲೋಕಗಳನ್ನೆಲ್ಲ ಸೃಷ್ಟಿಸಿದನು. ಆದಿಯಲ್ಲಿ ಲೋಕ ಸೃಷ್ಟಿಕ್ರಮವು ಇದೆ. ಹಿಂದೆ ಪ್ರಳಯ ಕಾಲದಲ್ಲಿ ಸ್ಥಾವರ ಜಂಗಮಗಳೆಲ್ಲ ನಷ್ಟವಾಗಿ ಬ್ರಹ್ಮಾದಿ ದೇವತೆಗಳು, ಪಂಚಭೂತಗಳು ಪ್ರಕೃತಿಯಲ್ಲಿ ಲೀನವಾಗಿರುವಾಗ ಪರಮಾತ್ಮನು ಸರ್ವೇಶ್ವರನು ನಾಶರಹಿತನೂ ಆದ ಶ್ರೀಮನ್ನಾರಾಯಣನೊಬ್ಬನು ಮಾತ್ರ ಉಳಿದಿದ್ದನು. ಸಮಸ್ತ ದೇವತೆಗಳು ಆ ನಾರಾಯಣನ ಅಂಗಾಂಗಗಳು. ಊರ್ಧ್ವಲೋಕವೇ ಆತನ ಶಿರಸ್ಸು, ಆಕಾಶವು ಆತನ ನಾಭಿ, ಭೂಮಿಯು ಅವನ ಪಾದಗಳು, ಅಶ್ವಿನಿ ದೇವತೆಗಳೇ ಆತನ ಕಿವಿಗಳು, ಚಂದ್ರ ಸೂರ್ಯರು ಕಣ್ಣುಗಳು, ಇಂದ್ರನು ಅಗ್ನಿಯು ಆ ಮಹಾತ್ಮನ ಮುಖವು, ಇನ್ನೂ ಇತರ ದೇವತೆಗಳೆಲ್ಲ ಆ ಮಹಾಪುರುಷನ ಮಿಕ್ಕ ಅವಯವಗಳು. ಹಾರದಲ್ಲಿ ಪೋಣಿಸಲ್ಪಟ್ಟ ಮಣಿಗಳಂತೆ ಎಲ್ಲ ವಸ್ತುಗಳು ಅವನನ್ನೇ ಆಶ್ರಯಿಸಿರುವವು. ಮಹಾಯೋಗಿಯು ಸರ್ವಜ್ಞನು ಪರಮಾತ್ಮನು ಪರಬ್ರಹ್ಮನು ಆದ ನಾರಾಯಣನು ಮಹಾಪ್ರಳಯವಾದ ಮೇಲೆ ಸಮಸ್ತವು ತಮಸ್ಸೆಂಬ ಮೂಲ ಪ್ರಕೃತಿಯಲ್ಲಿ ಅಡಗಿರುವುದನ್ನು ಕಂಡು ಮೊದಲು ತನ್ನನ್ನು ತಾನೇ ಬ್ರಹ್ಮರೂಪದಿಂದ ಸೃಷ್ಟಿಸಿಕೊಂಡನು. ಬ್ರಹ್ಮರೂಪದಿಂದ ಕಾಣಿಸಿದ ಮೇಲೆ ಆಮೇಲೆ ಸನತ್ಕುಮಾರನನ್ನು, ರುದ್ರನನ್ನು, ತಪೋನಿಷ್ಠರಾದ ಸಪ್ತರ್ಷಿಗಳನ್ನು, ಸಪ್ತ ಲೋಕಗಳನ್ನು, ಮನುಷ್ಯರನ್ನು, ಇತರ ಚರಾಚರಗಳನ್ನು ಸೃಷ್ಟಿಸಿದನು. ಯುಧಿಷ್ಠಿರ, ಇವರೆಲ್ಲ ಆಯಾ ಸ್ಥಳಗಳಲ್ಲಿ ತಮಗೆ ಬೇಕಾದ ನಾನಾ ವಸ್ತುಗಳನ್ನು ಏರ್ಪಡಿಸಿಕೊಂಡುದರಿಂದ ಈ ಮಹಾತ್ಮರಿಂದ ಪ್ರಕೃತಿಯು ಅನೇಕ ರೂಪಗಳಾಗಿ ವಿಸ್ತರಿಸಿತು. ಈ ವಿಧವಾಗಿ ಇದಕ್ಕೆ ಹಿಂದೆ ಎಷ್ಟೋ ಕೋಟ್ಯಾನುಕೋಟಿ ಪ್ರಳಯಗಳು ಸೃಷ್ಟಿಗಳು ಕಳೆದು ಹೋಗಿವೆ. ರಾಜ, ಮನ್ವಂತರಗಳು, ದೇವಯುಗಗಳು, ಮನುಷ್ಯ ಯುಗಗಳು, ಪ್ರಳಯಗಳು ಚಕ್ರದ ಹಾಗೆ ಸುತ್ತಿ ಸುತ್ತಿ ಬರುತ್ತಿರುವವು. ಹೀಗೆ ಈ ಪ್ರಪಂಚವೆಲ್ಲವೂ ಕೊನೆಗೆ ಕ್ಷೀಣವಾಗತಕ್ಕದ್ದೇ. ಜಗನ್ನಾಥನಾದ ಆ ಭಗವಂತನು ಆಗಾಗ ಚತುರ್ಮುಖನನ್ನು ಸೃಷ್ಟಿಸುತ್ತಾ ಎಲ್ಲ ಲೋಕಗಳಿಗೂ ಹಿತವನ್ನು ಬಯಸಿ ತಾನು ಕ್ಷೀರಾಬ್ಧಿಯಲ್ಲಿ ಶಯನಿಸಿರುವನು. ಅದರಿಂದ ಸಮಸ್ತ ಲೋಕಗಳಿಗೂ ಬ್ರಹ್ಮನೇ ಪಿತಾಮಹನು, ಆತನ ತಂದೆಯಾದ ನಾರಾಯಣನು ಎಲ್ಲರಿಗೂ ಪ್ರಪಿತಾಮಹನಾಗಿರುವನು. ಇದು 43ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.